ಮಂದಿ ಮಿಕ್ಕದ ಬಾಳ ಜಗದಾಗ. ರೆಕ್ಕಿ ಬಲತ ಮ್ಯಾಲ ಹಕ್ಕಿ ಇರತದಂಗ ಗೂಡಿನಾಗ, ಅರ್ಥವಿಲ್ಲದೆ ವ್ಯರ್ಥ ಸುಖ ಸಾಯೋದೊಮ್ಮೆ ಕಾಡಿನಾಗ.
ತಿರುಗುವ ಮಂದಿ ಮೆಕ್ಕರ ಬಾಳ ಜಗದಾಗ, ಸೊಕ್ಕಿನ ತಿರುಗುವ ಮಂದಿ ಮೆಕ್ಕರ ಬಾಳ ಜಗದಾಗ. ರೆಕ್ಕೆ ಬಳತ ಮ್ಯಾಲ ಹಕ್ಕಿ ಇರ್ತದಂಗ ಗೂಡಿನ, ವ್ಯರ್ಥ ಸಿಕ್ಕು ಸಾಯೋದೊಮ್ಮೆ ಕಾಡಿನಾಗ.
ಮಾಳಿಂಗರಾಯ ಭಂಡಾರ ಹೊತ್ತಾನ ದೈಗೊಂಡ ಗೌಡಾಗ, ಭಕ್ತಿದಿಂದ ಹೋಗಿ ಹೊಡಿವಂದ ಹಾಲ ಮನಿಯಾಗ. ಮಾಳಿಂಗರಾಯ ಭಂಡಾರ ಹೊತ್ತಾನ ದೈಗೊಂಡ ಗೌಡಾಗ, ಭಕ್ತಿದಿಂದ ಹೋಗಿ ಹೊಡಿಯಂದ ಹಾಲ ಮನಿಯಾಗ. ಗುರು ಕರುಣೆಯಿಂದ ಸಿರಿತಾನ ಹಳ್ಳಿ ಬಂದ ಮ್ಯಾಗ, ಏಳ ದಿನದ ಹಬ್ಬ ಹಾಕೊಂಡ ಕ್ವಾನೂರ ಮಠದಾಗ. ಒಳ್ಳೆದಂಡ ಗೌಡ ಒಳ್ಳೆದಂಡ ಗೌಡ ಬಂದನ ಬೆಟಗೇರಿ ತಮ್ಮೂರಿಗ, ರೆಕ್ಕಿ ಬಲತ ಮ್ಯಾಲ ಹಕ್ಕಿ ಇರ್ತದಂಗ ಗೂಡಿನಾಗ, ಅರ್ಥವಿಲ್ಲದೆ ಅರ್ಥ ಸಿಕ್ಕ ಸಾಯೋದೊಂದು ಕಾಡಿನಾಗ.
ತಿರುಗುವ ಮಂದಿ ಮೆಕ್ಕರ ಬಾಳ ಜಗದಾಗ, ಸೊಕ್ಕಿನ ತಿರುಗುವ ಮಂದಿ ಮೆಕ್ಕರ ಬಾಳ ಜಗದಾಗ.
ರೆಕ್ಕೆ ಬಳತ ಮ್ಯಾಲ ಹಕ್ಕಿ ಇರ್ತಾದಂಗ ಗೂಡಿನಾಗ, ಅರ್ಥವಿಲ್ಲದೆ ವ್ಯರ್ಥ ಚಿಕ್ಕು ಸಾಯೋದೊಮ್ಮೆ ಕಾಡಿನಾಗ.
ಸಿದ್ಧರಾಡಿದ ಮಾತ ಸುಳ್ಳಂಗಾಗಿತ್ತು ಭವದಾಗ, ಆದ ಐಶ್ವರ್ಯ ಬಂದಿತು ಹರುಷಾದ ಗೌಡ ಮನದಾಗ. ಬೀಳದಿದ್ದ ಹೊಲ ಎಲ್ಲ ಬಿತ್ತನ ಗೌಡ ಆವಾಗ, ಸರಳ ಚೀಲ ಬೆಳೆದು ಮನಿಯಾಗ ಹಚ್ಚಲಕ ಇಲ್ಲ ಜಾಗ. ಹನ್ನೆರಡ ಎತ್ತಿನ ಒಕ್ಕಲತಾನ ಹನ್ನೆರಡ ಎತ್ತಿನ ಒಕ್ಕಲತಾನ ನೀಯ ಒಂಟಿ ಕುದರಿಯ ಪಾದ. ರೆಕ್ಕಿ ಬಲತ ಮ್ಯಾಲ ಹಕ್ಕಿ ಇರ್ತದಂಗ ಗೂಡಿನಾಗ, ಅರ್ಥವಿಲ್ಲದ ವ್ಯರ್ಥ ಸುಖ ಸಾಯೋದೊಂದು ಕಾಡಿನಾಗ.
ಹಕ್ಕಿನ ತಿರುಗುವ ಮಂದಿ ಮೆಕ್ಕಲ ಬಾಳ ಜಗದಾಗ, ಹಕ್ಕಿನ ತಿರುಗುವ ಮಂದಿ ಮೆಕ್ಕಲ ಬಾಳ ಜಗದಾಗ. ರೆಕ್ಕೆ ಬಳತ ಮ್ಯಾಲ ಹಕ್ಕಿ ಇರ್ತಾರಂಗ ಗೋಡಿನಾಗ, ಅರ್ಥವಿಲ್ಲದ ವ್ಯರ್ಥ ಚಿಕ್ಕು ಸಾಯೋದೊಮ್ಮೆ ಕಾಡಿನಾಗ.
ದುಡಿಮೆ ಎಂಬುದು ಗೌಡಗ ಶುರುವಾಯಿತ ಕೇಳರು ದೊಡ್ಡ ರೋಗ, ಲಿಂಗ ಇಲ್ಲದವರಿಗೆ ಹೊರದಂಗ ಮಾಡಿದ ಭೂಮ್ಯಾಗ. ಮಾಳಿಂಗರಾಯ ಮನೆಗೆ ಹೋದರ ಕೂನ ಹಿಡಿಯಲಿಲ್ಲ ಮರಣ ಬೇಗ, ಮುಳ್ಳ ಒಣಕಿ ಹಿಡದು ಹೊಡಿಲಾಕ ಹೋಗ್ಯಾನ ಮಾಳಪ್ಪನ. ಮಾಯಗೋದ ಮಾಳಿಂಗರಾಯ ಮಾಯಗೋದ ಬಿದ್ದನ ಗುರುವಿನ ಪಾದಿಗ. ರೆಕ್ಕಿ ಬಲತ ಮ್ಯಾಲ ಹಕ್ಕಿ ಇರ್ತಾದಂಗ ಗೂಡಿನಾಗ, ಅರ್ಥ ಇಲ್ಲದೆ ಅರ್ಥ ಸಿಕ್ಕು ಸಾಯೋದೊಂದು ಕಾಡಿನಾಗ.
ತಿರುಗುವ ಮಂದಿ ಮೆಕ್ಕಲ ಬಾಳ ಜಗದಾಗ, ಸೊಕ್ಕಿನ ತಿರುಗುವ ಮಂದಿ ಮೆಕ್ಕಲ ಬಾಳ ಜಗದಾಗ. ರೆಕ್ಕಿ ಬಲತ ಮ್ಯಾಲ ಹಕ್ಕಿ ಇರ್ತಾರಂಗ ಗೋಡಿನಾಗ, ಅರ್ಥವಿಲ್ಲದ ವ್ಯರ್ಥ ಚಿಕ್ಕು ಸಾಯೋದೊಮ್ಮೆ ಕಾಡಿನಾಗ.
ದೀಕ್ಷಾಗಿ ನಿಂತ ಕ್ಷಣದಾಗ ಗಂಡ ಎರಳಿಯ ಗಂಡ ಎರಳಿಯಾಗಿ ಹೊಕ್ಕಾನ ಗೌಡನ ಹೊಲದಾಗ. ನೆತ್ತ ನೆಲ ಬೆಳೆಯ ಕಡದು ಹಾಳ ಮಾಡಿದ ಎಲ್ಲ ಭಾಗ ಆಳ ಓಡಿ ಹೋಗಿ ಹೇಳಾವ ದೈವದ ಗೌಡ. ಸಿಟ್ಟಿಗೇರಿ ಗೌಡ ಸಿಟ್ಟಿಗೇರಿ ಗೌಡ ಬಂದನ ಹತ್ತಿ ಕುದುರೆಯ ಮ್ಯಾಗ. ರೆಕ್ಕಿ ಬಲತ ಮ್ಯಾಲ ಹಕ್ಕಿ ಇರ್ತಾದಂಗ ಗೂಡಿನಾಗ, ಅರ್ಥವಿಲ್ಲದೆ ಅರ್ಥ ಸಿಕ್ಕು ಸಾಯೋದೊಂದು ಕಾಡಿನಾಗ.
ತಿರುಗುವ ಮಂದಿ ಮೆಕ್ಕಲ ಬಾಳ ಜಗದಾಗ, ಸೊಕ್ಕಿನ ತಿರುಗುವ ಮಂದಿ ಮೆಕ್ಕಲ ಬಾಳ ಜಗದಾಗ. ರೆಕ್ಕಿ ಬಲತ ಮ್ಯಾಲ ಹಕ್ಕಿ ಇರತಾರಂಗ ಗೋಡಿನಾಗ, ಅರ್ಥವಿಲ್ಲದ ವ್ಯರ್ಥ ಚಿಕ್ಕು ಸಾಯೋದೊಮ್ಮೆ ಕಾಡಿನಾಗ.
ಎರಳಿನ ನೋಡಿ ಗೌಡ ಹತ್ಯಾನ ಹಿಂದ ಹೊಡೆಯುತ್ತ, ಎರಳಿ ಕಂಡು ಗೌಡ ಹತ್ಯಾನ ಹಿಂದ ಹೊಡೆಯುತ್ತ ಗೌಡ. ಬಯಲ ಸೀಮಿ ಒಳಗ ಹೊಂಟಾದ ಎರಳಿ ಬಲು ಯೋಗ, ಎರಳಿ ಹಿಡಿಲಕ ಹೋಗಿ ಕುದರಿಯ ಮ್ಯಾಲಿಂದ ಹೊಡೆದಲಾಗ. ಕೈಯ ಕಾಲ ಮುರ್ಕೊಂಡು ಗೌಡ ಕೈಯ ಕಾಲ ಮುರ್ಕೊಂಡು ಗೌಡ ಬಿದ್ದು ಕೆಟ್ಟಗೊಂಡ ಮೂಗ
ಮೂಗ ಮೂಗ
ರೆಕ್ಕಿ ಬಲತ ಮ್ಯಾಲ ಹಕ್ಕಿ ಇರುತ್ತ ಗಂಗ ಗೋಡಿನಾಗ ಅರ್ಥವಿಲ್ಲದೆ ಅರ್ಥ ಸಿದ್ದು ಸಾಯೋದು ಕಾಡಿನಾಗ.
ಜಗದಾಗ ಸೊಕ್ಕಿನ ತಿರುಗುವ ಮಂದಿ ಮೆಕ್ಕಲವಾಳ ಜಗದಾಗ ರೆಕ್ಕಿ ಬಲತ ಮ್ಯಾಲ ಹಕ್ಕಿ ಇರತಾದಂಗ ಗೋಡಿನಾಗ ಅರ್ಥವಿಲ್ಲದ ವ್ಯರ್ಥ ಚಿಕ್ಕು ಸಾಯೋದೊಮ್ಮೆ ಕಾಡಿನಾಗ.
ಹಾದಿ ಬಿಟ್ಟ ಗೌಡ ತಪ್ಪಿಸಿಕೊಂಡ ತನ್ನ ಹಾದ ಮನೆಗೆ ತಂದು ಹಾಕ್ಯಾರ ಎಂತಾದ ಕೇಳರಿ ಗೌಡನ ಬೋಡ. ಉತ್ತನೂರ ನಂದ ಜೈರಾಗದ ಜಗದಾಗ ರೇವಣ ಸಿದ್ಧ ಬಂದು ನೆನದಾನ ಇಂಬುಳಜಾಗಿ. ಸುನಿಗೆ ಸುರ ಪದ ಮಾಡಿ ಕೊಟ್ಟ ಸುನಿಗೆ ಸುರ ಪದ ಮಾಡಿ ಕೊಟ್ಟ ನಬಿಲಾನ ಹಾಡವ ಸಬಾದಾಗ ರೆಕ್ಕಿ ಬಲತ ಮ್ಯಾಲ ಹಕ್ಕಿ ಇರುತ್ತ ಗಂಗ ಗೋಡಿನಾಗ ಅರ್ಥವಿಲ್ಲದ ವ್ಯರ್ಥ ಸಿಕ್ಕು ಸಾಯೋದೊಂದು ಕಾಡಿನಾಗ.
ಹಕ್ಕಿನ ತಿರುಗುವ ಮಂದಿ ಮೆಕ್ಕಲವಾಳ ಜಗದಾಗ ಹಕ್ಕಿನ ತಿರುಗುವ ಮಂದಿ ಮೆಕ್ಕಲವಾಳ ಜಗದಾಗ
ರೆಕ್ಕಿ ಬಲತ ಮ್ಯಾಲ
ಹಕ್ಕಿ ಇರತಾದಂಗ ಗೋಡಿನಾಗ ಅರ್ಥವಿಲ್ಲದ ವ್ಯರ್ಥ ಚಿಕ್ಕು ಸಾಯೋದೊಮ್ಮೆ ಕಾಡಿನಾಗ.
ಆ.